ಅರ್ಪಿತಾ, ಏನು ಸಾಂಬಾರು ಮಾಡ್ತಿದ್ಯಪ್ಪ?
ಏನು ಸಾಂಬಾರು ಬೇಕು ಇವತ್ತೇನು ಏನು ಸಾಂಬಾರು ಮಾಡ್ತೀರಾ ಅಂತ ಕೇಳ್ತಿದ್ದೀರಲ್ಲ, ಏನು ಬೇಕು ನಿಮಗೆ?
ತುಂಬ ಹೊಟ್ಟೆ ಹಸಿದೆ, ಅವರೆಕಾಳು ಸಾಂಬಾರು ಮಾಡಪ್ಪ.
ಅವರೆಕಾಳಲ್ಲಿ ವೆರೈಟಿ ವೆರೈಟಿ ಸಾಂಬಾರು ಬರುತ್ತೆ, ನಿಮ್ಗೆ ಯಾವ ಸಾಂಬಾರು ಬೇಕು ಹೇಳ್ರಿ.
ಇಸ್ಕಿದ ಇಸ್ಕಿದ ಅವರೆಕಾಳು ಸಾಂಬಾರು ಮಾಡಪ್ಪ.
ನೋಡ್ರಿ, ನಿಮ್ಮ ಆಸೆನ ಮುಂಚೆನೇ ತಿಳ್ಕೊಂಡಿದ್ದೀನಿ. ನನ್ನ ಗಂಡಂಗೆ ಇಟ್ಕಿ ಬೇಳೆ ಅವರೆಕಾಳು ಸಾಂಬಾರು ಇಷ್ಟ ಅಂತ, ಅದಕ್ಕೋಸ್ಕರನೇ ಮುಂಚೆ ನಿಮಗೆ ಗೊತ್ತಿಲ್ದಂಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡ್ರಿ.
ಹತ್ತು ವರ್ಷ ಆದರೂ ನೆನ್ಪಿಟ್ಕೊಳ್ಳಿಲ್ಲ ಅಂದರೆ ಯಾವ ಗಂಡ ಹೆಂಡ್ತಿಗೂ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅನ್ಕೋತಾರೆ. ಸರಿ, ಬೇಗ ಬೇಗ ಮಾಡಿ, ಜೊತೆಗೆ ಬಿಸಿ ಬಿಸಿ ಮುದ್ದೆ ಮಾಡಪ್ಪ.
ಬಂದು ಹಳ್ಳಿ ನಮ್ಮ ಸೈಡಲ್ಲಿ ಯಾವ ಥರ ಇಟ್ಕಿ ಬೇಳೆ ಸಾರು ಮಾಡ್ತೀವಿ ಅಂತ ನಿಮಗೂ ತೋರಿಸ್ಕೊಡ್ತೀನಿ, ಒಂದ್ಸತಿ ಟ್ರೈ ಮಾಡಿ. ತಪ್ಪಲಿ ಇಟ್ಟಿದ್ದೀನಿ. ಆ್ಯಕ್ಚುಲಿ ಕುಕ್ಕರಲ್ಲಿ ಮಾಡ್ತಾರೆ, ಬಟ್ ನಾನು ಬೇಳೆ ಇದು ಅವರೇ ಬೇಳೆ ಎಲ್ಲ ಜಾಸ್ತಿ ಬೆಂದೋಗುತ್ತೆ, ಜಾಸ್ತಿ ಗಟ್ಟಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ತಪ್ಪಲಿಲಿ ಹಿಂಗೆ ಓಪನ್ ಆಗಿ ಬೇಸನ ಅಂತ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಒಂದು ಸ್ಪೂನ್ ಎಣ್ಣೆ ಬಿಟ್ಟಿದ್ದೀನಿ. ನಾವು ನಮ್ಮ ಮನೇಲಿ ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀನಿ, ಅದಕ್ಕೋಸ್ಕರ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಇದು ನೆಕ್ಸ್ಟು ಒಂದು ಸ್ವಲ್ಪ ಬಿಸಿ ಆದಮೇಲೆ ಒಂದು ಸ್ವಲ್ಪ ಸಾಸಿವೆ ಕಾಳು,
ಜೀರಿಗೆ,
ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಅದ್ರ ಜೊತೆಗೆ ನಾನು ಹಾಕ್ತಾ ಇರೋದು ಇದು ಒಂದು ಅರ್ಧ ಅರ್ಧ ಈರುಳ್ಳಿ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು ನಾಲ್ಕು ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದನ್ನ ಹೊಗೆ ಬರ್ತಾ ಇರೋದ್ರಿಂದ ಒಂದು ಸ್ವಲ್ಪ ನಾನು ಚಿಮ್ನಿ ಆನ್ ಮಾಡ್ತೀನಿ, ಇಲ್ಲಾಂದರೆ ನಮ್ಮ ಮನೆಯವರು ತುಂಬ ಬೈತಾರೆ, ಗೋಡೆ ಎಲ್ಲ ಕಪ್ ಮಾಡ್ತೀಯ ಅದು ಇದು ಅಂತ. ಸುಮ್ಮನೆ ಇದೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಟೊಮೊಟೊ ಆ್ಯಡ್ ಮಾಡ್ತೀನಿ. ಒಂದು ಟೊಮೊಟೊಲಿ ಅರ್ಧ ಟೊಮೊಟೊ ಹಾಕಿದ್ದೀನಿ, ಇನ್ನರ್ಧನ ನಾನು ಮಸಾಲೆ ಹಾಕ್ಕೊಳ್ಳೋಕ್ಕೆ ಟೊಮೊಟೊ ಹಾಕ್ತೀನಿ.
ಹಾಯ್ ಹಾಯ್.
ನೆಕ್ಸ್ಟು ನಾವು ಏನು ಬೇಳೆ ಮಾಡ್ಕೊ ಬೇಳೆ ಇದೆ ನಮ್ಮದು ಚಿಲ್ಸಿದ ಬೇಳೆ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಆದರೆ ಜಾಸ್ತಿ ಬೇಳೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಇದು ನಮ್ಮ ಮನೆಯವ್ರಿಗೆ ಮತ್ತು ನನ್ನ ಮಗಳಿಗೆ ತುಂಬ ಇಷ್ಟ. ಇಬ್ಬರ ಜೊತೆ ಕಾಂಬಿನೇಷನ್ ಆಗಿ ಚಪಾತಿ, ದೋಸೆ ಆ ಥರ ಮಾಡಿಕೊಟ್ರೆ ಎರಡು ಎರಡು ತಿನ್ನೋ ಬದಲು ನಾಲ್ಕು ತಿಂತಾರೆ. ಅದಕ್ಕೋಸ್ಕರ ಅವ್ರಿಗೆ ಇಷ್ಟ ಅಂತ ಈ ಸೀಸನಲ್ಲಿ ಆಲ್ಮೋಸ್ಟ್ ಜಾಸ್ತಿ ಮಾಡ್ತಾನೆ ಇರ್ತೀನಿ ನಾನು. ಅದಕ್ಕೋಸ್ಕರ ಫೇವ್ರೇಟ್ ಅಂತ ಅವ್ರಿಗೆ ಗೊತ್ತಿಲ್ದಂಗೆ ಮುಂಚೆನೆ ಅವರೆಕಾಯಿದು ಅಂತ ಅದನ್ನು ಚಿಲುಕ್ಸಿಟ್ಟಿದೆ.
ಅಲ್ಲಿ ಫ್ಲೈಯಿಂಗ್ ಕಿಸ್ ಕೊಡು.
ಬಟ್ ಅವರು ಆಸೆ ಅಂತ ಇವತ್ತೇ ಬಂದು ಕೇಳಿದಾರೆ ನೋಡಿ, ನನ್ನ ಚಿಲ್ಸಿದ ಅವರೆಕಾಯಿ ಸಾರು ಮಾಡುವಂತ. ಇದಕ್ಕೊಂದು ಸ್ವಲ್ಪ ಮುಂಚೆನೆ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆದರೆ ತುಂಬ ಹಾಕಕ್ಕೆ ಹೋಗ್ಬೇಡಿ, ಒಂದು ಸ್ವಲ್ಪ ನಿಮ್ಗೆ ನೋಡ್ಬಿಟ್ಟು ಹಾಕ್ಕೊಳ್ಳಿ. ಇದು ಹಿಂಗೆ ಬೇಯ್ತಾ ಇರಲಿ. ಇವಾಗ ಮಸಾಲೆ ಹಾಕ್ಸ್ಕೊಳ್ಳೋಣ ಬನ್ನಿ.
ನೋಡ್ರಿ, ನನ್ನ ಮಗಳು ಎಳ್ನೀರು ಹೊರಗಡೆ ಕೊಡ್ಸಿದ್ರೆ ಐವತ್ತರವತ್ತು ರೂಪಾಯಿ ಕೊಟ್ಟು ಕುಡಿಯಲ್ಲ. ಇಲ್ಲಿ ಕಾಯಲ್ಲಿ ಹೊಡೆದಿದ್ದಾಗ ಎಳ್ನೀರು ಕೊಡು ಎಳ್ನೀರು ಕೊಡು ಅಂತ ಬರ್ತಾಳೆ.
ಎಣ್ಣೀರು.
ಅದ್ರಲ್ಲಿ ಎಳ್ನೀರೇ ನಾವು ಕೇಳಿದ್ದೀನಿ ಎಲ್ಲ ಎಳ್ನೀರೇ ಕಡಿಮೆ ಇರ್ತದೆ.
ಬಾಯ್ ಬಾಯ್ ಬಾಯ್. ಏ ಬೀಳ್ತೀಯ ಕಣೆ.
ಬನ್ನಿ, ಮಸಾಲೆಗೆ ನಾನು ಇವಾಗ ಕಾಯಿ ಹಾಕೊಂಡಿದ್ದೀನಿ. ಅದ್ರ ಜೊತೆಗೆ ಒಗ್ಗರಣೆಗೆ ಒಂದು ಸ್ವಲ್ಪ ಈರುಳ್ಳಿ ಹಾಕಿದ್ದೆ, ಅದೇ ಅರ್ಧ ಇವಾಗ ಈರುಳ್ಳಿ ಆ್ಯಡ್ ಮಾಡ್ತಾಯಿದ್ದೀನಿ. ಅರ್ಧ ಟೊಮೊಟೊ ಒಗ್ಗರಣೆಗೆ ಹಾಕೊಂಡಿದ್ದೆ ಒಂದು ಟೊಮೊಟೊದಲ್ಲಿ, ಅರ್ಧ ಟೊಮೊಟೊ ಒಗ್ಗರಣೆಗೆ ಹಾಕಿ ಇದಕ್ಕೆ ಹಾಕೊಂಡು ಮಿಕ್ಸಿ ಜಾರ್ಗೆ ಹಾಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಅದ್ರ ಜೊತೆಗೆ ಮನೇಲೇ ಮಾಡಿರೋ ಮಸಾಲೆ ಪುಡಿ, ಖಾರದ ಪುಡಿ ಅಂತೀವಲ್ಲ ಅದು ಮಸಾಲೆ ಪುಡಿ ನಾನು ಎರಡು ಸ್ಪೂನ್ ಹಾಕೋತಾ ಇದ್ದೀನಿ.
ಇವು ಈಗ ಮಾಡು.
ಇದನ್ನು ರುಬ್ಕೊಳ್ಳೋಣ ಬನ್ನಿ.
ಹೀಗೆ ಮಾಡು.
ಇವಾಗ ಕಾಳು ಬೆಂದಿದೆಯಾ ನೋಡೋಣ ಬಿಡ್ರಿ. ಅಂದರೆ ಕಾಳು ಒಂದು ಸ್ವಲ್ಪ ಅರ್ಧಂಬರ್ಧ ಬೆಂದಿರಬೇಕು.
ಅಮ್ಮ ಕುನ್ಸ್ಲಾ?
ಕಾಳು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಏನು ಮಸಾಲೆ ರುಬ್ಬಿದ್ದೀನಿ ಅದನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಅಂದರೆ ತುಂಬ ಸಣ್ಣಗೆ ರುಬ್ಕೋಬೇಕು, ಇದನ್ನು ಚೆನ್ನಾಗಿರುತ್ತೆ. ನಿಮ್ಗೆ ಎಷ್ಟು ನೀರು ಕನ್ಸಿಸ್ಟೆನ್ಸಿ ಬೇಕೋ ಅದನ್ನು ನೋಡಿಕೊಂಡು ನೀರು ಆ್ಯಡ್ ಮಾಡಿಕೊಡಿ.
ಬಾಯ್.
ನಾವಿದ್ರ ಜೊತೆ ಮುದ್ದೆ ಮಾಡೋದ್ರಿಂದ ಒಂದು ಸ್ವಲ್ಪ ಗಟ್ಟಿ ಇದ್ರೇ ನಮ್ಗೆ ಇಷ್ಟ ಆಗುತ್ತೆ. ತುಂಬ ನೀರು ನೀರು ಥರ ತೆಳುವಿದ್ರೆ ಇಷ್ಟ ಆಗಲ್ಲ. ಬಟ್ ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ಅದು ನೀರು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಬಟ್ ನಮ್ಮ ನಮ್ಮ ಸೈಡು ಈ ಥರ ಮಾಡ್ತೀವಿ. ತುಂಬ ಮಸಾಲೆ ಆ್ಯಡ್ ಮಾಡೋದು, ಹೊರಗಡೆ ಗರಂ ಮಸಾಲ, ಧನಿಯಾ ಪುಡಿ ಅದೆಲ್ಲ ಯೂಸ್ ಮಾಡಲ್ಲ. ನಾವು ಮನೇಲಿ ಏನು ಖಾರ ಪುಡಿ ಮಾಡಿದ್ದೀವಿ ಅದನ್ನೇ ಯೂಸ್ ಮಾಡ್ಕೊಂಡು ಮಾಡ್ತೀವಿ. ತುಂಬ ನಮ್ಮ ಮನೆಯವ್ರಿಗೆ ಇಷ್ಟ ಆಗುತ್ತೆ. ಹಾಗೆ ಮಸಾಲೆ ಅನ್ಸಲ್ಲ ಜಾಸ್ತಿ, ಊಟ ಮಾಡ್ಬೇಕಾದ್ರೆ ಮಸಾಲೆ ಮಸಾಲೆ ಅನ್ಸೋದು ಆ ಥರ ಎಲ್ಲ ಮಸಾಲೆ ಅನ್ಸಲ್ಲ. ಬಟ್ ನೀವು ಮನೇಲಿ ಏನು ಮಸಾಲೆ ಇದೆ ಅದನ್ನ ಆ್ಯಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ. ನಾವು ಹೊರಗಡೆಯಿಂದ ಪ್ಯಾಕೆಟ್ ಎಲ್ಲ ಯೂಸ್ ಮಾಡಲ್ಲ.
ಹೆಲ್ತಿಯಾಗಿರ್ಬೇಕು.
ನೋಡ್ರಿ, ನನ್ನ ಮಗಳನ್ನ ಓದ್ ಓದಪ್ಪ ಹೋಗಿ ಅಂತ ಅಂದರೆ ಅವಳು ಅವ್ಳ ತಂಗಿ ಆಡಿಸ್ಕೊಂಡು ಅಡುಗೆ ಮನೆ ಒಳಗೆ ಕುಂತು ಕೂತಿದ್ದಾಳೆ. ಅವ್ಳ ತಂಗಿನೂ ಹಂಗೆ ಇದ್ದಾಳೆ, ಅವಳ ಜೊತೆ ಆಟಾಡ್ಕೊಂಡು ಕೂತ್ಕೊಂಡು ನೋಡಿ ಮೇಲ್ಗಡೆಗೆ ಬಂದು ಕೂತಿದ್ದಾಳೆ. ಅದ್ರಲ್ಲಿ ಬೇರೆ ಇದು ಮುಟ್ಟೋದು, ಸ್ಟವ್ ಸ್ಟವ್ ಮುಟ್ ಸ್ಟವ್ ಮುಟ್ಟೋದು, ಚೇರ್ ಮೇಲೆ ಹತ್ಕೊಂಡು ಹೆಂಗೆ ಕೂತ್ಕೊಂಡು ನೋಡ್ರಿ.
ಚೇರ್ ಮೇಲೆ ಚೇರ್ ಮೇಲೆ ಚೇರ್ ಮೇಲೆ ಹತ್ತಿ.
ನೋಡ್ರಿ ಮುಟ್ ನೋಡ್ ನೋಡ್ರಿ, ಮುಟ್ಬೇಡ, ಮುಟ್ಬಾರ್ದು ಚಿನ್ನು, ಕೈ ಸುಟ್ಟ ಅದು ಏನು ಮಾಡ್ತೀಯ ಸುಟ್ರೆ? ಸುಟ್ರೆ ಏನು ಮಾಡ್ತೀಯಾಗ?
ಹ್ಞೂ.
ಹೆಂಗ್ ಕರೀತಾಳೆ.
ಆಲ್ಮೋಸ್ಟ್ ಪಕ್ ಪಕ್ಕದಲ್ಲಿ ಚಿಕ್ಕ ಮಕ್ಳು ಏನಾರ ಬಂದಿದ್ರೆ ಅವ್ರನ್ನೇ ಅಬ್ಸರ್ವ್ ಮಾಡ್ಬೇಕು. ನಾವು ಅಡುಗೆ ಮಾಡೋದು ಒಂಚೂರು ಲೇಟ್ ಆದರೂ ಪರವಾಗಿಲ್ಲ, ಅವ್ರನ್ನ ಒಂದು ಸ್ವಲ್ಪ ಅಬ್ಸರ್ವ್ ಮಾಡಬೇಕು. ನೋಡಿ, ಎಷ್ಟು ಹೇಳಿದ್ರು ಮುಟ್ತಾನೆ ಇದ್ದಾಳೆ. ಅಕಸ್ಮಾತ್ ಕೈ ಸುಟ್ಕೊಂಡ್ರೆ ನಾವೇ ಅನ್ಭವಿಸ್ಬೇಕು. ಅವಳೇನೋ ಮಾಡ್ತಾಳೆ, ಬಟ್ ಅನ್ಭವಿಸ್ಬೇಕಾಗಿರೋದು ಹೇಗೆ? ನೋ ಕೆಳಗೆ ಏನ್ ಮಾಡ್ತೀರಿ? ಮುಟ್ಟಿರಿ ನೋಡ್ರಿ ನೋಡ್ರಿ. ಅದ್ಕೆ ಅಡುಗೆ ಮನೆಗೆ ಆಲ್ಮೋಸ್ಟ್ ಬಂದಾಗ ನಾವು ಶಿವನಿಗೆ ಮೂರ್ ಕಣ್ಣು ಅಂತಾರಲ್ಲ, ಹಂಗೆ ನಾವು ಹಿಂದೆ ಒಂದ್ ಕಣ್ಣು ಇಟ್ಕೊಂಡಿರ್ಬೇಕು. ಏನ್ ಮಾಡ್ತಿದ್ದಾರೆ ಏನು ಬಿಡ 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 ಕೆಳಗೆ ಬಿಡಿ.
ಹೋಗೋಣ.
ನೋಡಿ, ಚಿಕ್ಕ ಮಗಳು ಅಡುಗೆ ಮಾಡೋಕ್ಕೆ ಬಿಡ್ತಾ ಇಲ್ಲ. ಅರೆ ನನ್ನ ದೊಡ್ಡ ಮಗಳು ನೋಡ್ರಿ, ಪಾಪ ಬಾ ಅಮ್ಮ ಅಡುಗೆ ಮಾಡಲಿ ಅಂತ ಏನೇನೋ ಆಟ ಆಡಿಸ್ತಿದ್ದಾಳೆ, ಬಟ್ ಅವಳು ಕೇಳ್ತಾನೆ ಇಲ್ಲ. ಎತ್ಕೊ ಎತ್ಕೊ ಅಂತ ಹಿಂಸೆ ಮಾಡ್ತಿದ್ದಾಳೆ. ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾಳೆ, ಮತ್ತೆ ಇದು ಮತ್ತೆ ಮೇಲೆ ಕುಣಿಸ್ಕೊಂಡು ಸ್ಟಾರ್ಟ್ ಮಾಡೋದು ನೋಡ್ರಿ. ನೋಡ್ರಿ, ನಾನು ಒಂದು ಸ್ವಲ್ಪ ಚೂರು ನೀರು ಜಾಸ್ತಿ ಬಿಟ್ಟಿದ್ದೀನಿ, ಏಕೆಂದರೆ ಬೇಯ್ತಾ ಬೇಯ್ತಾ ಒಂದು ಸ್ವಲ್ಪ ಗಟ್ಟಿ ಬರುತ್ತೆ ಅಂತ. ಮಸಾಲೆ ಸ್ಮೆಲ್ ಹೋಗೋ ತನಕ ಒಂದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಚಿ ಇಟ್ಕಿದ ಬೇಳೆ ಸಾಂಬಾರು ರೆಡಿ. ಇವಾಗ ಸಾಂಬಾರು ಬೆಂದಿದೆ. ನಿಮ್ಗೆ ಏನಾರ ಡೌಟ್ ಇದ್ದರೆ ಒಂದು ಸ್ವಲ್ಪ ಕಾಳನ್ನ ಒಂದು ಸ್ವಲ್ಪ ಇಸುಕ್ ನೋಡಬೇಕು, ಬೆಂದಿದೆ. ಹಾಗೆ ನಿಮ್ಗೆ ಏನಾರು ಸಪ್ಪೆ ಉಪ್ಪು ಏನೋ ನೋಡಬೇಕು ಅಂದರೆ ಈ ಟೈಮಲ್ಲೇ ನೋಡಿ. ಸ್ಟವ್ ಆಫ್ ಮಾಡೋಕ್ಕಿಂತ ಮುಂಚೆ ಬೆಂದಿದೆ ಅನ್ನೋ ಟೈಮಿಗೆ ಒಂದು ಸ್ವಲ್ಪ ಬಿಟ್ಕೊಂಡು ಟೇಸ್ಟ್ ಮಾಡಿ. ಈ ಕೈಲಿ ಟೇಸ್ಟ್ ಮಾಡ್ಕೊಂಡು ಈ ಕೈಲಿ ಸಪ್ಪೆ ಅಂದ್ಬಿಟ್ಟು ಉಪ್ಪು ಹಾಕಕ್ಕೆ ಹೋಗ್ಬೇಡಿ,
ಇದ್ಯಾವ್ದೋ ಹೊಸ ಪ್ರತಿಭೆ?
ಅದು ಪ್ರಾಬ್ ಎಫೆಕ್ಟ್ ಏನಾಗುತ್ತೆ ಅಂತ ನಿಮಗೂ ವೀಡಿಯೋಗಳಲ್ಲಿ ನೋಡಿದ್ದೀರಾ. ಸೊ ಇಲ್ಲೇ ಟೇಸ್ಟ್ ನೋಡಿ, ನೋಡಾದಮೇಲೆ ಹಾಕ್ಬಿಟ್ಟು ಒಂದು ಸರಿ ಬಿಟ್ಬಿಡಿ. ಇಲ್ಲಿ ಟೇಸ್ಟ್ ನೋಡಿಕೊಂಡು ಇಲ್ಲಿ ಉಪ್ಪು ಹಾಕಕ್ಕೆ ಹೋದ್ರಂತೂ ಒಂದು ಹೋಗಿ ಎರಡಾಗುತ್ತೆ, ನೆನಪಿರಲಿ. ಇದ್ರ ಜೊತೆ ಸಾಂಬಾರು ಬೇಯ್ತಾ ಬೇಯ್ತಾ ಈಗ ಮುಗೀತು, ಮುದ್ದೆ ರೆಡಿ ಇದೆ. ಈಗ ನೋಡೋಣ ಯಾವ ಥರ ಟೇಸ್ಟ್ ಬಂದಿದೆ ಅಂತ. ಮುದ್ದೆನ ಚೆನ್ನಾಗಿ ಅಷ್ಟರೊಳಗೆ ಬಿಸಿ ಬಿಸಿ ಮುದ್ದೆ, ಹಿತ್ಕಿದ ಬೇಳೆ ಸಾಂಬಾರು ರೆಡಿ ಇದೆ. ತುಂಬ ಸಾಫ್ಟಾಗಿ ಬಂದಿದೆ ನೋಡಿ ನೋಡ್ರಿ, ತುಂಬ ಮುದ್ದೆ ತುಂಬ ಸಾಫ್ಟಾಗಿ ಬಂದಿದೆ. ಬನ್ನಿ ಇವಾಗ ಲೇ ನಮ್ಮ ಮನೆಯವ್ರಿಗೆ ತುಂಬ ಹೊಟ್ಟೆ ಹಸಿ ಅಂತ ಹೇಳಿದರು, ಅದರಿಂದ ಅವರಿಗೆ ಫಸ್ಟ್ ಕೊಟ್ಬಿಡೋಣ. ಒಂಚೂರು ನೀರು ಕೊಡು, ಇದು ಮಾಡ್ತಾ ಬಿಸಿ ಬಿಸಿ ಮುದ್ದೆ ಜೊತೆ ಹಿತ್ಕಿದ ಬೇಳೆ ಸಾಂಬಾರು ರೆಡಿಯಾಗಿದೆ. ನಮ್ಮ ಮನೆಯವರು ತುಂಬ ಹೊಟ್ಟೆ ಹಸಿ ಅಂತಿದ್ದಾರೆ, ಅದ್ರ ಜೊತೆ ಪ್ರೋಟೀನ್ಗೆ ಒಂದು ಮೊಟ್ಟೆ. ನಾನು ಈಗ ಟೇಸ್ಟ್ ನೋಡಲ್ಲ, ಯಾಕಂದರೆ ನಾನೇ ಅಡುಗೆ ಮಾಡಿರೋದ್ರಿಂದ ಸಪ್ಪೆ ಉಪ್ಪಾಗಲಿ ನನಗೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಮ್ಮ ಹಸ್ಬೆಂಡಿಗೆ ಕೊಡೋಣ ಬನ್ನಿ, ಹೇಗಿದೆ ಅಂತ ತಿಳ್ಕೊಳ್ಳೋಣ, ಅವ್ರದ್ದೇ ರಿವ್ಯೂ ತೊಗೊಳ್ಳೋಣ. ತಡಿ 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 ತೊಗೊಳ್ರಿ, ನಿಮ್ಮದೇ ಇಷ್ಟವಾದಂತಹ ಹಿತ್ಕಿದ ಬೇಳೆ ಸಾಂಬಾರು ಮುದ್ದೆ ಹೇಗಿದೆ ಅಂತ ಹೇಳ್ರಿ.
ಇಷ್ಟೊತ್ತಕ ಲೇಟ್ ಮಾಡಿದ್ರೆ ಹೊಟ್ಟೆ ಹಸ್ಕೊಂಡು.
ಏ ತಿನ್ ಟೈಮ್ ಆಗಿದೆ, ತಿಂದು ರುಚಿ ಟೇಸ್ಟ್ ನೋಡಪ್ಪ ಹೇಗಿದೆ ನಿಮ್ಮ ಇಷ್ಟ. ನಾನು ಟೇಸ್ಟ್ ನೋಡಿಲ್ಲ ನೋಡ್ರಿ.
Pa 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 ma ama ama.
ತಡಿ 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 ಚಿನ್ನಿ, ಅದು ತಿಂತೀರಾ? ಇದು ಸಾಂಬಾರು.
Aba.
ಚೆನ್ನಾಗಿದೆ, ಆದರೆ ನಮ್ಮ ಅಜ್ಜಿ ಮಾಡೋ ಥರ ಅಷ್ಟು ಏನು ಟೇಸ್ಟಾಗಿ ಬಂದಿಲ್ಲ. ಆದರೂ ಸೂಪರಾಗಿದೆ, ಪರವಾಗಿಲ್ಲ. ನೀನು ಒಳ್ಳೆ ಅಡುಗೆ ಮಾಡೋದು ಕಲ್ತಿದ್ದೀಯ.
ನಿಮ್ಮ ಅಜ್ಜಿ ನಿಮ್ಮ ಅಜ್ಜಿ, ನಿಮ್ಮ ಹೆಂಡ್ತಿ ನಿಮ್ಮ ಹೆಂಡ್ತಿನೇ ಬೇರೆ, ನಿಮ್ಮ ಅಜ್ಜಿ ನಿಮ್ಮ ಅಜ್ಜಿನೇ ಬೇರೆ, ಅದನ್ನು ತಿಳ್ಕೊಂಡಿರ್ಬೇಕು. ಹಂಗೆ ಇದ್ಕಿದ ಬೇಳೆ ಸಾರು ಕೊಟ್ಟರೆ ಅವಳು ಮೊಟ್ಟೆ ಮೇಲೆ ಕಣ್ಣು ಹಾಕಿದ್ದಾಳೆ, ಆದರೆ ಅವ್ರ ಅಪ್ಪ ಕೊಡ್ತಾ ಇಲ್ಲ. ತಗೊಳ್ಳಿ ಚಿನ್ನಿ, ತಗೊಳ್ಳಿ ತಗೊಳ್ಳಿ. ನೀವು ಮುದ್ದು ತಿನ್ನಲ್ವಾ? ಇದು ನೋಡಿ ಟೇಸ್ಟ್ ನೋಡಿ ಹೆಂಗಿದೆ ಕಾಳು. ಕಾಳು ತಿನ್ನು, ಎಲ್ಲ ಕೊಡೋಣ ಕಾಳು. ಹೆಂಗಿದೆ ಹೇಳು, ಹೆಂಗಿದೆ ಹೇಳು, ಹೇಳು ಅಪ್ಪಂಗೆ ಹೇಳು ಹೆಂಗಿದೆ ನೋಡಿ, ಸೂಪರ್ ಅಂತಿದ್ದಾಳೆ. ಥರ ಸಿಂಪಲ್ಲಾಗಿ ಮನೇಲೇ ಹೆಲ್ತಿಯಾಗಿ ಮಾಡ್ಕೊಳ್ಳಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದೇ ಥರ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಬೇಕಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. Thank you.